ಜಾಸ್ತಿ ಬಿಗಿ ಬೇಡ, ನಾನು ಅವ್ರ ಎದುರಿಗೆಲ್ಲ ಸಂತೋಷವಾಗಿದ್ದೀನಿ. ಹಿಂಗೆ ಎತ್ತಳೆ ಅಂತ ಅರ್ಥ ಆಯ್ತಾವ, ಕಿತ್ತಾಕ್ಬಿಡ್ತೀನಿ ಕೆನ್ನೆನ. ಅರ್ಥ ಆಯ್ತು ತಾನೆ? ಅಡ್ಗೆ ಮಾಡಲ್ಲ ಗಂಡನ ಜೊತೆ ಹೇಳ್ದಷ್ಟು ಕೇಳು. ಗಂಡನ ಜೊತೆ ಅಲ್ಲೆಲ್ಲ ಅಳ್ತಾ ನಿಂತ್ಕೊಂಡ್ರೆ ಹಲ್ಲು ಒದರ್ಸ್ಬಿಡ್ತೀನಿ. ಆಗ
ತಂಗಿ, ತಂಗಿ,
ಓ
ಅಕ್ಕ, ಅಕ್ಕ, ಎಲ್ಲಿ ಯಾರು ಯಾರು ಕಾಣ್ತಾ ಇಲ್ಲ?
ಎಲ್ಲ ಒಳಗಡೆ ಇದ್ದಾರೆ. ಯಾಕಪ್ಪ ನೀನ್ ಅಕ್ಕನೇ ಬೇಕಾ? ನಾನ್ ಬೇಡೇನು?
ಅಲ್ಲ ತಂಗಿ, ಅಲ್ಲ ಅಕ್ಕ, ನನ್ನ ತಂಗಿ ಗರ್ಭಿಣಿ ಸುದ್ದಿ ಕೇಳಿ ತುಂಬಾ ಖುಷಿ ಆಯ್ತಕ್ಕ.
ಹ್ಮ್ ಸರಿ ಸರಿ, ಒಂದ್ ನಿಮಿಷ ಇರು. ಆರ್ತಿ, ಏ ಆರ್ತಿ,
ಗಿರಿಧರ, ಇವಾಗ ಬಂದ್ಯಪ್ಪ?
ಹೌದು ಮಾವ, ಇವಾಗ ಬಂದೆ.
ಗಿರಿಧರ, ಚೆನ್ನಾಗಿದೇನಾ?
ಇಲ್ಲ ಬ, ಚೆನ್ನಾಗಿದ್ದೀನಿ ಬಾವ.
ಈಗ ಬಂದೆ.
ಹೌದಮ್ಮ, ಚೆನ್ನಾಗಿದ್ದೀನಿ
ಚೆನ್ನಾಗಿದೆಯಾ? ಚೆನ್ನಾಗಿರೋದು ನೀವು ಕೇಳಿಲ್ಲ ಅಂದ್ರೆ ಚೆನ್ನಾಗಿರ್ತಿದ್ದೀರಿ.
ಬಾವ. ನೀವು ನೀಡಿದ ಹಣ ಸಹಾಯದಿಂದ ಈ ಹುಡುಗರು ಮಡಿಕಂದು ಚೆನ್ನಾಗಿ ಬಿಸ್ನೆಸ್ ನಡೀತದ ಮಾವ.
ಏನು ನನ್ನ ಮೈದನ ಹಣ ಕೊಟ್ಟಿದ್ದಾನ? ಎಷ್ಟು ಕೊಟ್ಟಿದ್ದಾನಪ್ಪ?
ಐವತ್ತು ಸಾವಿರ ಕೊಟ್ಟಿದಾರಕ್ಕ.
ಗಿರಿಧರ, ನಾನು ಅದ್ಯಾವ ಮಹಾಸಹಾಯ ಸಹಾಯ ಮಾಡಿದನ ಆ ವಿಷಯ ಯಾಕೆ ಇಲ್ಲಿ ಬಿಡೋ.
ಹೌದೌದು, ಪಾಪ ಅಯ್ಯೋ ಸಾರ ನಿನ್ಗೆ ಜುಜುಬಿ. ಏನ್ ಮಾಡ್ತೀಯ ಕುಬೇರನ್ ಮಗ ನೀನು? ಅಕ್ಕ, ತವ್ರು ಕೊಟ್ಟ ಹುಡುಗಿಯರ ಲೆಕ್ಕ ಹಾಕ್ಬಾರ್ದಕ್ಕ. ತವ್ರು ತಣ್ಣಗಿರ್ಲಿ ಅಂತ ಹಾರೈಸ್ಬೇಕು. ಹೋಗ್ಲಿ ಬಿಡು. ಅವನು ಯಾರು? ಅವನನು ನನ್ ತಮ್ಮ ಅಲ್ವಾ? ಚೆನ್ನಾಗಿ.
ತಂಗಿ, ನೀ ಕುಡಿ ತುಂಬಿರೋ ಸುದ್ದಿ ಕೇಳಿ ತಳ ಮಾಡ್ತಾ ಇದ್ದೀನಿ.
ಏನು ಹಣ್ಣು ತಗೊಂಡ್ ಬಂದಿದ್ಯಾ? ಅಯ್ಯೋ, ಈ ಮುಖ ಇದಾಗೆ ತಂದಿದ್ಯಾ? ಹ್ಮ್ ಪರವಾಗಿದೆ, ಸ್ವೀಟ್ ಆಗಿದೆ. ಯಾವ ಅಂಗಡಿದು?
ಇಲ್ಲ ಅಕ್ಕ, ನನ್ನ ಫ್ರೆಂಡ್ ಅಂದಿದ್ದು.
ಹ್ಮ್ ಯಾರ ಅಂಗಡಿದಾದ್ರೇನು, ಹಣ್ಣು ಚೆನ್ನಾಗಿದೆ. ಸರಿ, ಏ ತಗೋ,
ತಂಗಿ, ನಾನು ಬಸ್ಸು ಟೈಮ್ ಆಗುತ್ತಮ್ಮ, ಬರ್ತೀನಿ.
ಅಣ್ಣ ಊಟ ಮಾಡ್ಕೊಂಡು ಹೋಗೋಣ.
ಇಲ್ಲ ಅಮ್ಮ, ಇರುದು ಒಂದೇ ಬಸ್ಸು, ಅದೇ ಗಾಡಿಗೆ ಹೋಗ್ಬೇಕಮ್ಮ.
ಪಾಪ.
ಹೌದಪ್ಪ ಗಿರಿ, ಬಸ್ ಬರೋದು ಇನ್ನೂ ಟೈಮ್ ಆಗುತ್ತೆ, ಊಟ ಮಾಡ್ಕೊಂಡು ಹೋಗೋ.
ಅಯ್ಯೋ, ಏನ್ ಕೆಲ್ಸ ಏನೋ ಇದೆಯೋ ಏನೋ, ನೀನ್ ಹೋಗಪ್ಪ.
ತಂಗಿ ನೋಡಮ್ಮ, ನಿನ್ನ ಸೋತ ಮಗ ಮಾತ್ರ ನೋಡಕ್ಕಾಗಲ್ಲಮ್ಮ. ನೀನ್ ಯಾವಾಗ್ಲೂ ಭೂಮಿ ತೂಕದ ಹೆಣ್ಣಾಗೆ ಬಾಳಮ್ಮ. ಬರ್ತೀನಮ್ಮ.
ಸರಿ ಹೋಗು.
ಅಯ್ಯೋ, ನನ್ ಮೈದನ್ಗೆ ಏನಾಯ್ತು? ಈ ತರ ಚೆನ್ನಾಗಿದೆ ಶುರುವಾಗೋಯ್ತಾ? ಈ ದರಿದ್ರ ಮುಂಡೆ ಅದೇನಂತ ಬಸರಾಗಿದೆ ಅಂತ ಹೇಳುದು ನಿನ್ ಕಾಯಿಲೆ ಶುರು.
ಹೇಳಿ ಏಳೇ ಕಳ್ಸು ಬರೋ ಲವ್ ಲೆಟರ್ಗಳನ್ನೆಲ್ಲ ಕೊಟ್ಬಿಟ್ಟವನಲ್ರಿ. ನಿನ್ನೆ ಕರ್ಕೊಂಡು ಹೋದ ನನ್ನ ಮಗಳ ಇನ್ನೂ ಕರ್ಕೊಂಡ್ ಬರ್ಲಿಲ್ಲ ನೋಡ್ರಿ. ಎಲ್ಲಿ ಹೋಗವನೆ, ಏನ್ ಮಾಡ್ತಾವನೆ ಅಂತ ಗೊತ್ತಾಯ್ತಾ ಇಲ್ಲ ನೋಡ್ರಿ. ಅಲ್ಲ ಕಣ್ರಿ, ಬಿಸಿ ರಕ್ತದ ಹುಡುಗ ಪಾಲಕ್ ಬಂದ್ ಕರ್ಸು ಸಿಕ್ಕುತ್ತೆ ಚಾನ್ಸು ಅಂತ ಹಗ್ಗ ಬಿಚ್ಚಿ ಹೂ ಅನ್ನೋದೇ ತಡ ಆ ಕೂತಲ್ಲಪ್ಪ ನನ್ನ ತಲೆ ಮೇಲೆ ಟೋಪಿನ. ಅಯ್ಯೋ ಮಗಳೇ, ಎಲ್ಲವ ಇದೀಯ?
ಏನೋ ದಳಗಳ ದಳ್ಳಾಳಿ, ಕಾಗೆ ಕಣ್ಣಿನ ಕಾಕೈ ಮಾವ, ಏನಾದ್ರೂ ಏನ್ ಸುಳಿದನ ಸತ್ತೋಯ್ತೋ ಇಲ್ಲ ಯಾರ್ಗಾರು ಕಡ ಗಿಡ ಹಿಡ್ಕೊಂಡ್ ತಗಳಾಕಬಿಟ್ಟಿದ್ಯೋ?
ಲೋ, ಕಡ ಹಿಡ್ಕೊಂಡು ವಂಶ ಎಲ್ಲ ನಮ್ದು. ನಮ್ ಮನೆ ಕಡ್ಸು ಹಗ್ಗ ಒಳ್ಳೆ ಸುಳಿ ಅಂತ ಹೇಳಿ ಹಗ್ಗ ಬಿಚ್ಚಿ ಹೂ ಅನ್ನೋದೇ ತರ ನೋಡು. ಹನುಮಂತ ಹೊಡ್ಕೊಂಡು ಹೊಂಟೋಗ್ಬಿಟ್ನಲ್ಲ.
ಏ ಇದೇನ್ ಮಾವ ಕರ್ಸೋಂತೀಯ? ಅಲ್ಲ ಮಾವ, ಆ ಹನುಮಂತಂಗೆ ಬಟ್ಟೆ ಹೊರೋಕೆ ಕತ್ತೆ ಇದೆ, ಸೈಕಲ್ ಅದೆ, ಅಂತದ್ರಲ್ಲಿ ನಿನ್ ಕರ್ಸ ಕೊಡ್ಬೋದ ಅಂತ.
ಲೋ ಲೋ ಲೋ, ನನ್ ತಲೆ ತಿನ್ಬೇಡಕಂದ್ಲ. ಮನೆ ಹೋಗಿ ಏನ್ ಬೇಕಾದ್ರೆ ಉಪ್ಪಿಟ್ಟು ಮಾಡ್ಕ ತಿನ್ನೋಗ್ ಹೋಗಿ.
ಅಯ್ಯ ಮಾವ ಸುಮ್ನಿರು ಮಾವ, ನೀನ್ ಇಷ್ಟೆಲ್ಲ ಟೆನ್ಷನ್ ಮಾಡ್ಕೊತಾ ಇದೀಯ ಕರ್ಸ್ ಬೇರೆ ತೀರ್ಸೋಗದೆ ಅಂತ, ನಾ ಸುಮ್ನೆ ಇರ್ಕತದ?
ಲೋ ಲೋ ಹನುಮಂತ, ನೀರಿನ ಟ್ಯಾಂಕಿ ನೀರ್ ತುಂಬಿಟ್ಟು ಹೋಗಿ ನಲ್ಲಿಗಳು ಬಿಡೋಲ್ಲ. ನಿನ್ನೆ ಹೋದ್ ನನ್ ಮಗಳು ಇನ್ನೂ ಬರಿಲ್ಲ ಅಂತ ನನಗ್ ಬೇರೆ ಇದ ಭಯ ಆಯ್ತಾ ಕೂತದೆ. ಅದ್ರೊಳಗೆ ಬೇರೆ ತುಪ್ಪ ಸುರಿಗ್ ಬಂದಿದೆಯಲ್ಲ.
ಓಹೋ ಹೋ ಹೋ, ಏನ್ ಮಾವ ಎಂತ ಕರ್ಸ್ನ ಹೊಡ್ಕೊಂಡೋಗ್ಬಿಟ್ಟವನೆ, ಇನ್ನು ಎಗ್ಲು ಬೇರೆ ಮಾಡ್ಲಿಲ್ಲ. ಮಾವ ತಲೆ ಕೆಡ್ಸ್ಕೋಬೇಡ, ಆ ಹನುಮಂತ ಎಲ್ಲೇ ಉತ್ಕೊಂಡಿರ್ಲಿ, ಅವನ್ಗೆ ಇಡ ಹೊಡೆದು ನಿನ್ ಮಗಳನ್ನ ತಂದು ನಿಮ್ ಬಟ್ಟಿದ ಕಟ್ಟಾಕ್ಬಿಟ್ಟು ನಿನ್ನ ಕಡ್ಸ್ಗೆ ನಾನ್ ನೀರ್ ಕುಡಿಸ್ತಿಲ್ಲ. ನನ್ನ ಹೆಸರು ಅಂದಾನಿನೇ ಅಲ್ಲ ಮಾವ, ಅಂದಾನಿನೇ ಅಲ್ಲ.
ಅಷ್ಟು ಮಾಡಪ್ಪ ಹೇಳ್ತೀನಿ ಸಾಕು.
ಮಾವ
ಏನಂದಾನೆ?
ನಾನು ಇಷ್ಟೆಲ್ಲ ಮಾಡಿದ್ಮೇಲೆ ಇನ್ನೇನು ಮಾಡ್ಕೊಡುದಿಲ್ಲ ಮಾವ.
ಅದೇನು ಬೇಕು ಕೇಳ. ಬೆಳ್ತೂರು ಓರಿ ದೇವಪ್ಪನ ಓರಿ ಬೇಕೆ? ಇಲ್ಲ ಕ್ವಾಣ ಮೊರೆಗೋಡ ಕ್ವಾಣ ಬೇಕೆ? ಇಲ್ಲ ಬಸವನ ಟಗರು ಬೇಕೇನು?
ಉಗುರಿ ಮಕ್ಕೆ ಆ ಬೇಕುಗಳನ್ನು ಸಾಕಾಗೋದ್ಕೆ ನಾ ತಗೊಂಡಿರೋ ಸಂಬಳ ಎಲ್ಲ ಖಾಲಿ ಆಗೋಯ್ತದೆ ಮಾವ. ನನ್ಗವೆಲ್ಲ ಬೇಡ. ನನಗೆ ನಾನು ಈ ಊರಲ್ಲಿ ಒಂದ್ ಹೆಣ್ಣು ನೋಡೀನಿ, ಆ ಹೆಣ್ಣನ್ನ ಮದುವೆ ಮಾಡಿಸ್ಕೊಟ್ಬಿಡು ಸಾಕು ನನ್ಗೆ.
ಹೌದಾ ಅಂದಾನೆ? ಅದ್ಯಾರಪ್ಪ ಈ ಊರಲ್ಲಿ ನಾನು ಕಾಣ್ತಾ ಇರುವಂತ ಹುಡುಗಿ? ನೋಡು ಅಂದಾನೆ, ನೀನು ಹ್ಞೂ ಅಂತಂದ್ರೆ ಅದ್ಯಾರು ತೋರ್ಸು, ನಾಳೆನೆ ನಿಂತು ಮದುವೆ ಮಾಡಿಸ್ತೀನಿ. ಇಲ್ಲ ಅಂದ್ರೆ ಹುಡುಗಿ ಏನಾರ ಒಪ್ಲಿಲ್ಲ ಅಂದ್ರೆ ಕಾರ್ ತಗೊಂಬಂದು ಎತ್ತಾಕೊಂಬ ಬಿಡು.
ಅಪ್ಪ, ನೀನಿಷ್ಟು ಧೈರ್ಯ ಕೊಟ್ಟ ಮೇಲೆ ಎತ್ತಾಕೊಂಡು ಹೋಗೋದೇ ಮಾವ. ನೀನೇನು ತಲೆ ಕೆಡ್ಸ್ಕೋಬೇಡ, ಹುಡುಗಿ ನಾನು ನಾಳೆ ನೋಡಿದೀನಿ ಅಂತ ಹೇಳಿದ್ನಲ್ಲ, ಆ ಹುಡುಗಿ ತೋರಿಸ್ತೀನಿ, ಮದುವೆ ಮಾಡಿಸ್ಬಿಡು.
ಮಾಡಿಸ್ತೀನಿ. ಎಲ್ಲ ಎತ್ತು ದಳ್ಳಾಳಿ ಕಾಸ.
ಆಹಾ ಹಾ ಹಾ, ಬುಟ್ಟಿಯ ನಿನ್ ಬುದ್ಧಿಯ ತೋರ್ಸ್ಬಿಟ್ಟಲ್ಲ ನಿನ್ ದಳ್ಳಾಳಿ ಬುದ್ಧಿಯ. ತಗೋ ಇಟ್ಕೋ, ಆ ಹುಡುಗಿ ತೋರಿಸ್ತೀನಿ, ಅವ್ಳ ಮದುವೆ ಮಾಡಿಸ್ಬಿಡು.
ಆಯ್ತಪ್ಪ, ಅದ್ಯಾರು ತೋರಯ್ಯ ಹುಡುಗಿನ?
ಹೇಳೇ ಬಿಡ್ಲಾ?
ಹೇಳಪ್ಪ,
ಹೇಳೇ ಬಿಡ್ಲಾ ಮಾವ?
ಹೇಳು.
ಅವಳು ಬೇರೆ ಯಾರು ಅಲ್ಲ, ದನಗಳ ದಳ್ಳಾಳಿ, ಕಾಗೆ ಕಣ್ಣಿನ ಕಾಕೈನ ಮಗಳು ಕಾಮಿನಿ.
ಆ
ಇದೇನಪ್ಪ ಕಾಮಿನಿ ಅಂದ ತಕ್ಷಣ ಎದೆ ಬಡ್ಕೊಂಡು ನಿಂತ್ಕೋಬಿಟ್ಟ. ನೋಡು ಬಾರಿ ಬಲ್ಲೋಗ ಅನ್ಕೊಂಡು.
ನಮ್ಮ ಮಾವ ಸತ್ತೋಗ್ಬಿಟ್ಟ.
ಕಣ್ಣೆದ್ರ ಕಲ್ಲು ಗುಂಡಾಗ ನಿಂತೀನಿ, ಸತ್ತೋದಂಗ್ ಬಾಯಿ ಬಡ್ಕತ ಅದೆಯಲ್ಲ. ನನ್ನ ಮಗಳು ಕಾಲೇಜ್ ಓದ್ತಾವಳೆ, ನೀನು ನಲ್ಲಿ ನೀರ್ ಬಿಡೋನು. ನನ್ನ ಮುಂದೆನೆ ನಿಂತ್ಕೊಂಡು ನನ್ನ ಮಗಳ ಹಿಂದಿಂದ ಗುದ್ದಾಗ್ ನೋಡ್ತೀಯಲ್ಲ.
ಏ ಮಾವ, ನನ್ನನ್ನೇನ್ ಅನ್ಕೋಬಿಟ್ಟಿದ್ಯಾ? ರಾಜ್ಯ ಸರ್ಕಾರಿ ನೌಕರದಲ್ಲಿರೋ ನಾನು. ಇದ್ರು ಲಕ್ಷ, ಸತ್ರು ಲಕ್ಷ. ಏನ್ ನಿನ್ ಮಗಳು ಒಬ್ಳೆ ಊರ್ಗೆ ಪದ್ಮಾವತಿ. ನಾನೇನಾದ್ರೂ ಮದುವೆ ಆಗ್ಬೇಕು ಅಂತ ನಿಂತ್ಕೊಂಡು ನನ್ ಸ್ವಾನರ ಹಿಡ್ಕಂದ್ರೆ ಬೆಳಗ್ಗೆ ಎಲ್ಲ ಲೈನು ನಿಂತ್ಕೊಬಿಡ್ತಾರೆ ಮದುವೆ ಆಗೋಕೆ.
ಏನ ಅದೇ ನಿಂತಿರ್ತಾರೆ ನೋಡ್ತೀನಿ.
ಮಾವ, ನಿನ್ ಮಗಳು ಕೊಟ್ರೆಷ್ಟು ಕೊಡ್ದಾರಷ್ಟು ಹೋಗ್, ನಿನ್ ಮಗಳನು ಬೇಡ ಏನು ಬೇಡ, ನನಗ್ ಗೊತ್ತು ಹೆಂಗ್ ಮದುವೆ ಮಾಡ್ಕೊ ಬರ್ಬೇಕು ಅಂತ. ಹೋಗ್ತೀನಿ.
ಹೋಗಲೇ ಹೋಗ, ನನ್ನ ಮಗಳನ್ನ ಆರಿ ಕೊಟ್ಟು ಮದುವೆ ಮಾಡೋಣ ಗೊತ್ತು, ನಿನ್ನಂತ ಕೊಟ್ಟು ಮದುವೆ ಮಾಡಲ್ಲ ನೋಡು. ಯಾವ್ದೋ ಬಸ್ ಬರ್ತಾ ಕಾಣ್ತಾ ಇದೆ. ಓಹೋ.